ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ದಿನ ಮತ್ತೊಂದು ವ್ಲಾಗ್. ನಿಮ್ಗೆಲ್ಲರಿಗೂ oorsubba ಲೋಕಕ್ಕೆ ಪ್ರೀತಿಯ ಸ್ವಾಗತ. ತುಂಬ ದಿನ ಆಯಿತು ಎಲ್ಲ ಟ್ರಾವೆಲ್ ಮಾಡಿ ಅಂತ ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ಏನಪ್ಪ ಇದಕ್ಕಿದ್ದಂಗೆ ರೋಡಲ್ಲಿ ಇದೆಯಾ ಅಂತಂದರೆ, ನೀವೆಲ್ಲರೂ ನಿನಾಸಂ ವಿಡಿಯೋಗೆ ತುಂಬ ಒಳ್ಳೆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಾ. ಒಂಬತ್ತು ಸಾವಿರ ವ್ಯೂಸ್ ಆಗಿದೆ. ಆ ವಿಡಿಯೋದಲ್ಲಿ ಪ್ರತಿ ಸತಿ ಕೇಳ್ತಾ ಇದ್ದಿದ್ದು ನಿನಾಸಂ ಬಗ್ಗೆ ಇನ್ನಷ್ಟು ಡೀಟೇಲ್ ವಿಡಿಯೋ ಕೊಡಿ ಅಂತ. ಸೊ ನಿನಾಸಂಗೆ ಒಂದು ಪ್ರಾಜೆಕ್ಟ್ ಮೇಲೆ ಒಂದು ವಾರಕ್ಕೆ ಹೋಗ್ತಾ ಇದ್ದೆ. ಅದಕ್ಕೆ ಯಾಕೆ ನಿನಾಸಂದೇ ಒಂದು ಡೀಟೇಲ್ಡ್ ವಿಡಿಯೋ ಮಾಡಬಾರ್ದು ಅಂತ ಹೇಳಿ ನಿನಾಸಂಗೆ ಬಸ್ ಹತ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಾನು ಗೊರಗುಂಟೆಪಾಳ್ಯದಲ್ಲಿದ್ದೀನಿ. ಗೊರಗುಂಟೆಪಾಳ್ಯದಲ್ಲಿ ನಿನಾಸಂ ಬಸ್ಗೋಸ್ಕರ ಕಾಯ್ತಾ ಇದ್ದೀನಿ. ಬೆಂಗಳೂರಿಂದ ನಿನಾಸಂಗೆ ಡೈರೆಕ್ಟ್ ಬಸ್ ಇದೆ. ನಿನಾಸಂ ಮುಂದೆನೆ ಹೋಗಿ ನಿಂತ್ಕೊಳ್ಳುತ್ತೆ. ಸೊ ಆ ಬಸ್ ಹತ್ತೋಣ ಇವಾಗ. ಅದೇ ಬಸ್ಸು, ಇದೇ ನಿನಾಸಂ. ನಿನಾಸಂ ಟೂರ್ ಇದ್ರಲ್ಲೂ ನಾನು ಹೇಳಿದ್ದೆ. ಸೊ ಈಗ ಹೋಗೋಣ ಒಳಗಡೆ.
ತುಂಬ ದಿನ ಆದಮೇಲೆ ನಿನಾಸಂಗೆ ಮತ್ತೆ ಬಂದಿದ್ದ ಖುಷಿಯಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಂದು ಫ್ರೆಶ್ ಆಗಿ ರಿಹರ್ಸಲ್ಗೆ ಹೋದೆ.
ನಾ ಸ್ವಯಂ ಪಾಪ ರುಚಿಗಳಿಗೆ ನೀಂ ಪೊಗಳುವ ಲಕ್ಷ್ಮಿ.
ರಿಹರ್ಸಲ್ ಮುಗಿಸಿ ಸಂಜೆ ಗೊಂಬೆ ಮನೆ ಪಕ್ಕದಲ್ಲಿರೋ ಕಟ್ಟೆ ಮೇಲೆ ಕುತ್ಕೊಂಡು ಆ ಒಂದು ಶಾಂತತೆನ ಆಸ್ವಾದಿಸ್ತಾ ಇದ್ದೆ. ಬೆಂಗಳೂರಲ್ಲಿ ಟ್ರಾಫಿಕ್ ಸೌಂಡು, ಗಾಡಿಗಳ ಹಾರನ್ ಎಲ್ಲ ಕೇಳಿ ಬೇಜಾರಾಗಿದ್ದೆ ನನಗೆ ಹಕ್ಕಿ ಚಿಲಿಪಿಲಿ, ಆ ತಂಗಾಳಿಯ ಸದ್ದು ಮನಸ್ಸಿಗೆ ಸಖತ್ ಖುಷಿ ಕೊಡ್ತಾ ಇತ್ತು. ಮಾರನೇ ದಿನ ನಮ್ಮ ಮಂಜಣ್ಣ ಲೈಟ್ ರಿಗ್ ಮಾಡಕ್ಕೆ ಫ್ಲೋರ್ಗೆ ಇಳಿದಿದ್ರು.
ಬಳಿರೇ ವಿಚಿತ್ರಂ ಅಲ್ಲಿ ನೋಡು, ಅಲ್ಲಿ ಬರೋದು ಎರಡು ಇಲ್ಲಿ ಬರ್ತವೆ, ಹಂಗೆ ಸೀದ ಬ್ಯಾಕಿಂದ ಎರಡು ಇಲ್ಲಿಗೆ. ಆಮೇಲೆ ನೀವು ಇಲ್ಲಿ ಶುರುಗೆ ಒಂದಿಷ್ಟು ತಿರುಗ್ತಿರಿ ಗೊತ್ತಾ ಹಿಂಗೆ?
ಹಾಂ, ಹೌದು ಹೌದು.
ಅದಕ್ಕೀಗ ಅದಕ್ಕೀಗ ನೋಡಿ, ಈಗ ಇದನ್ನೇ ಬಳಸ್ಕೋಬೇಕು ನಾನು ಈ ಪ್ರೊಫೈಲ್ನ ಇಲ್ಲಿಗೆ ಹಿಂಗೆ. ಅದಕ್ಕೀಗ ಚಾನಲ್ ಇಲ್ಲ ಅಲ್ಲಿ. ಮಂಜು ಮೇಷ್ಟ್ರಿಗೆ ಹೇಳಿ ಒಂದ್ಸರಿ ಗುಸ್ತಲೆ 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 ಗುಸ್ತಾ.
ಡಿಮ್ಮರ್ ಚಾನೆಲ್ ಇಲ್ಲ ಅಂತೀರಿ, ನಮಗೆ ಕತ್ತಲಾಗಬೇಕು, ಬೆಳಕಾಗಬೇಕು, ಚಿನ್ನದ ಬೆಳಕು ಬರಬೇಕು.
ಓಕೆ, ಕಟ್ ಮಾಡಿ.
ನಮ್ಮ ನಾಟಕದ ಪ್ರದರ್ಶನಕ್ಕೆ ಇನ್ನು ಎರಡೇ ದಿನ ಬಾಕಿ ಇತ್ತು. ಅದಕ್ಕೆ ಮಂಜು ಮೇಷ್ಟ್ರು ಮತ್ತು ಅವಿನಾಶ್ ಅಣ್ಣ ನಮ್ಮ ನಾಟಕಕ್ಕೆ ಬೇಕಾಗಿರುವಂಥ ಪ್ರಾಪ್ಸ್ನ ರೆಡಿ ಮಾಡ್ತಾಯಿದ್ರು.
ಅಲ್ಲ ಸಾರಿ, ಐತಾಳ್ ಸರ್ ಮಾತಾಡ್ತಾರೆ, ಅವಿನಾಶ್ ಶ್ವೇತಾ ಪೊಸಿಷನ್ ತಗೋತಾರೆ. ತಕೊಂಡು ಒಂದು ಒಂದು ಮೂವತ್ತು ಸೆಕೆಂಡ್ಗೆ ತರ್ಡ್ ಬೆಲ್ ಕೊಡು.
ಈ ನಾಟಕಕ್ಕೆ ಸಂಗೀತ ವಿನ್ಯಾಸ ಮಾಡಿರೋದು ನಮ್ಮ ಮೇಷ್ಟ್ರು ಅರುಣ್ ಕುಮಾರ್ ಎಂ ಮತ್ತು ನಾನು. ಅವ್ರ ಜೊತೆ ಸೇರಿಕೊಂಡು ಈ ಒಂದು ನಾಟಕಕ್ಕೆ ವಿನ್ಯಾಸ ಮಾಡೋ ಅವಕಾಶ ಸಿಕ್ತು ಅನ್ನೋದೇ ಒಂದು ಅದೃಷ್ಟದ ಸಂಗತಿ. ಪಾಠ ಕಲಿಸಿದ ಗುರುಗಳ ಜೊತೆನೇ ಕುತ್ಕೊಂಡು ಒಂದು ನಾಟಕಕ್ಕೆ ನುಡ್ಸೋದು ಅಂತಂದರೆ ಅದಕ್ಕಿಂತ ಇನ್ನೊಂದು ಹೆಮ್ಮೆಯ ಸಂಗತಿ ಇನ್ನೊಂದಿರೋದಿಲ್ಲ. ಮೇಷ್ಟ್ರ ಜೊತೆ ಒಂದಷ್ಟು ಮ್ಯೂಸಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಅವತ್ತಿನ ರಿಹರ್ಸಲ್ ಮುಗಿಸಿದ್ವಿ.
ಇದು ಸ್ವಲ್ಪ ಹಾರ್ಶ್ ಚೆನ್ನಾಗಿ ಕೇಳುತ್ತೆ ಸರ್.
ಅಲ್ಲಿಂದ ತಕ್ಷಣ ತಗೋಬೇಡ, ತಕ್ಷಣ ತಗೋಬೇಡ. ಅಲ್ಲಿ ಅಲ್ಲಿಗೆ ನೀನು ನೀನು ಸಬ್ ಸಬ್ಟೆಕ್ಸ್ಟ್ ವಾಪಸ್ ಮೆಮೊರಿ ಹಿಂದಕ್ಕೆ ಹೋಗ್ಬೇಕು ಮತ್ತೆ. ಇದು ಹಿಂದೆ ಹಾಂ.
ಅದೇ ಕುಸಿಕನಿಹೇ.
ಇದು ಎಷ್ಟನೇ ಡೇ ಅಂತ ನನಗೂ ದೇವರಾಣೆ ಗೊತ್ತಿಲ್ಲ. ಎರಡು ದಿನ ಆಗಿರ್ಬೋದು ಮೋಸ್ಟ್ಲಿ, ಅಥವಾ ಮೂರು ದಿನ ಆಗಿರ್ಬೋದು. ಭಯಂಕರ ಮಳೆ. ಇವರು ಮಂಜಣ್ಣ ಅಂತ Ninasam ಅಲ್ಲಿ ಸ್ಟೂಡೆಂಟ್ ಆಗಿದ್ದವರು, ಮತ್ತೆ ಸುಮಾರು ಆರು ಏಳು ವರ್ಷ Ninasam ತಿರುಗಾಟದ ಮ್ಯಾನೇಜರ್ ಆಗಿದ್ದವರು. ಅವ್ರು ನೀವೆಲ್ಲ ನೋಡಿರ್ತೀರಾ, ಫೇಮಸ್ಸು ಗುಣಮುಖ ನಾಟಕದ ನಾದಿರ್ ಶಾ, ಗುಣಮುಖದ ಆಕ್ಟರು ಅವಿನಾಶ್ ಅಣ್ಣ ಅಂತ. ಅವಿನಾಶ್ ಅಣ್ಣ ಈಗ ಸುಮಾರು ಸಿನಿಮಾ ಸೀರಿಯಲ್ ಎಲ್ಲ ಮಾಡ್ತಾ ಇದ್ದಾರೆ. ಈಗ ನಮ್ಮ ನಾಟಕದಲ್ಲಿ ಅವರು one of the actor, lead actor. ನಾಳೆ ನಮ್ಮ ಶೋ.
ಹೌದು.
ಸೊ ದೇವ್ರಿಗೊಂದು ವೀಳ್ಯ ಕೊಟ್ಬಿಟ್ಟು ಬರೋಣ ಅಂತ. ಯಾವ್ದಣ್ಣ, ಯಾವ ದೇವರು?
ನೀಲಕಂಠೇಶ್ವರ.
ನೀನಾಸಂದು ಫುಲ್ ಫಾರ್ಮ್ ಇದೆಯಲ್ಲ, ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘ ಅಂತ. ಅದೇ ನೀಲಕಂಠೇಶ್ವರ ದೇವ್ರನ್ನ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಮಧ್ಯೆ ಆಕ್ಚುಲಿ ಎಷ್ಟು ಲಾಗೇ ಮಾಡೋಕ್ಕಾಗಿಲ್ಲ, ಒಂದಷ್ಟು ಫುಟೇಜಸ್ ಅದಿದೆಲ್ಲ ಅಷ್ಟು ಮಾತ್ರನೇ ಇದೆ. ಒಂದಷ್ಟು ಅವಿನಾಶ್ ಅಣ್ಣ ಜೊತೆ ಮಾತಾಡೋದಿದೆ, ಮಂಜುಮೇಶ್ ಜೊತೆ ಮಾತಾಡೋದಿದೆ, ಮಂಜಣ್ಣ ಹತ್ರ ಮಾತಾಡೋದಿದೆ, ಅವ್ರದ್ದು ತಿರುಗಾಟ experience, ಸ್ಕೂಲ್ experience ಎಲ್ಲ. ಮತ್ತೆ ಸುಮಾರು ಜನ ನೀವು ಕೇಳ್ತಾ ಇದ್ರಿ ninasam join ಆಗೋದು ಹೇಗೆ, ಜಾಯ್ನ್ ಆಗೋದು ಹೇಗೆ ಅಂತ. ಇವರಿಬ್ರು ಅದಕ್ಕೆ ಒಳ್ಳೆ ಆನ್ಸರ್ ಹೇಳ್ಬೋದು, ಯಾಕಂದ್ರೆ ಅವರಿಬ್ರು full one year diploma students. ನಾವೆಲ್ಲ ಬರೀ ಶಿಬಿರಾರ್ಥಿಗಳಷ್ಟೇ. ನಾವೆಲ್ಲ ಒಂಥರ ದತ್ತು ಮಕ್ಕಳು, ಇವ್ರ ಸ್ವಂತ ಮಕ್ಕಳು ನಿನಾಸಮಿಗೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗಿ ಈಶ್ವರನ್ಗೆ ಒಂದು ನಮಸ್ಕಾರ ಹಾಕಿ ಮತ್ತೆ ರಿಹರ್ಸಲ್ ಮಾಡ್ತೀವಿ.
ನಾನು ನಿನಾಸಮಲ್ಲಿದ್ದಾಗ ಈ ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಈ ದೇವಸ್ಥಾನಕ್ಕೆ ಬಂದಿದ್ದು. ದೇವಸ್ಥಾನದ ಪಕ್ಕದಲ್ಲೇ ಅರ್ಚಕರ ಮನೆ ಇದೆ. ಅವ್ರ ಮನೆಯಲ್ಲಿ ಯಕ್ಷಗಾನ ಅಭ್ಯಾಸ ಮಾಡ್ತಾಯಿದ್ರು. ನಾವು ಸುತ್ತಮುತ್ತ ಎಲ್ಲ ನೋಡಿ ದೇವಸ್ಥಾನ ಸುತ್ತ ಒಂದು ಪ್ರದಕ್ಷಿಣೆ ಹಾಕೋಷ್ಟರಲ್ಲಿ ಅರ್ಚಕರು ಬಂದು ಪೂಜೆ ಮಾಡಿದ್ರು. ದೇವಸ್ಥಾನದ ಆಚೆನೇ ಒಂದು ನಾಗರಕಲ್ಲಿದೆ. ನಾಗರಬನ ಅಂತ ಕೇಳಿದ್ದೆ, ಇವತ್ತು ಕಣ್ಣಾರೆ ನೋಡಿದ್ದ ಅನುಭವ ಆಯಿತು. ಪೂಜೆ ಮುಗಿಸಿ ದೇವರ ಎದುರುಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಮನ್ಸಿಗೊಂಥರ ನೆಮ್ಮದಿ. ನಾಳೆ ಶೋ ಚೆನ್ನಾಗಾಗಲಿ ಅಂತ ಒಂದು ಪ್ರಾರ್ಥನೆ ಮಾಡ್ತಾ ಮತ್ತೆ ವಾಪಸ್ ಬಂದು ನಮ್ಮ ರಿಹರ್ಸಲ್ ಶುರು ಮಾಡಿದ್ವಿ.
ಯಾವ ಅಲ್ಲ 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 ಬೆಳಗ್ಗೆ ರನ್ನಲ್ಲಿ ಅದೇ ಮಿಸ್ ಪ್ರಾಬ್ಲಮ್ ಆಯಿತು. ಆವಾಗಲೇ ಕರೆಕ್ಟಾಗಿ ಬಂತು ಪ್ರೀವಿಯಸ್ ನಾವು ಮಾಡಿದ್ದು.
ನಿವೇದಿಸುವನಿದೆ ಕೊಳ್ಳ್.
ನಾಳೆ ನಮ್ಮ ಶೋ. ಇವತ್ತು ಲಾಸ್ಟ್ ರಿಹರ್ಸಲ್ ನಡೀತಾ ಇದೆ. ಹನ್ನೊಂದು ಗಂಟೆ ಟೈಮು, ಲಾಸ್ಟ್ ರಿಹರ್ಸಲ್ಲು. ನಮ್ಮ ಡೈರೆಕ್ಟ್ರು, ಲೈಟ್ ಡಿಸೈನರು ಮತ್ತು ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಸ್ವಲ್ಪ ಟೆನ್ಸ್ ಆಗಿದ್ದೀವಿ ನಾಳೆ ಶೋಗೆ.
ಮುಖನೂ ಕಾಣುತ್ತೆ.
ನಿಮ್ಮದೇ ತೋರಿಸ್ಲಿಲ್ಲ,
ನಾನೇ ಮಾಡಿದ್ದು, ಇವಾಗ ಹೋಗಿ ಬಂದಿದ್ದು ನಾನೇ.
ನೀವೇ ಮಾಡಿ.